ಆಶೀರ್ವಾದ ನಮ್ಮ ಮೇಲೆ ಸದಾ ಇರಲಿ. ಅಂತೇನೆ ನಮ್ಮ ವಿಠಲ ದಕ್ಷಿಣ ಕಾನಡ ವಿಠಲನಾಗಿ ನಿಮ್ಮೆಲ್ಲರ ಭಜನೆಯನ್ನ ಕೇಳಿ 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 ಎರಡೂವರೆ ಸಾವಿರ ಕಿಲೋಮೀಟರ್ ಇಲ್ಲಿಗೆ ಬಂದಿದ್ದಾನೆ. ದಕ್ಷಿಣ ಕಾನಡ ವಿಠಲನಾಗಿ ರುಕ್ಮಿಣಿಯ ನೇಮಿನ ಬಂದ ಅಂತಹ ರುಕ್ಮಿಣಿ ಸಹಿತ ದಕ್ಷಿಣ ಕಾನಡ ವಿಠಲನಿಗೆ ಶಿರಸ್ ಅವನ ಪಾದ ಪದ್ಮಗಳಲ್ಲಿ ಶಿರಸಾವಹಿಸಿ ದೀರ್ಘದಂಡ ನಮಸ್ಕಾರಗಳನ್ನ ಆ ನಮ್ಮ ರುಕ್ಮಿಣಿ ಸಹಿತ ದಕ್ಷಿಣ ಕಾನಡ ವಿಠಲನಿಗೆ ಅರ್ಪಿಸ್ತಾ, ನಾನು ನಿಮ್ಮ ಮುಂದೆ ನಿಲ್ಬೇಕಾದ್ರೆ, ಈ ತರ ಕೂತ್ಕೋಬೇಕಾದ್ರೆ ಗುರುಪೂರ್ಣಿಮೆಯ ಅಂಗವಾಗಿ ನನ್ನ ಗುರುಗಳನ್ನ ನಾನು ಧ್ಯಾನಿಸ್ಬೇಕಾಗಿದೆ, ಜ್ಞಾಪಿಸ್ಕೋಬೇಕಾಗಿದೆ.
ಮಧ್ಯದಲ್ಲಿರೋ ಓಡಾಡ. ನೀನು ಅಳಿನ ಬ್ಯಾಚ್ ಅವ್ರು ಕೊಡಮ್ಮ.
ಶ್ರೀ ಅಪ್ಪಣ್ಣಾಚಾರ್ಯರು ಟಿ ಟಿ ಡಿ ದಾಸ ಸಾಹಿತ್ಯ ಪ್ರಾಜೆಕ್ಟಲ್ಲಿ ಬಹಳ ಉನ್ನತ ಸ್ಥಾನದಲ್ಲಿ ನಿಂತು ನಮ್ ನನ್ನ ಈ ಮಟ್ಟಕ್ಕೆ ನಿಮ್ಮೆಲ್ಲರ ಹಲೋ ಹಲೋ ನಿಮ್ಮೆಲ್ಲರ ಆಶೀರ್ವಾದ ಪಡೆಯೋದಕ್ಕಾಗಿ ನನ್ನ ಗುರುಗಳು ಈ ಒಂದು ಅವಕಾಶವನ್ನ ಸುಮಾರು ಇಪ್ಪತ್ತೈದು ವರ್ಷಗಳ ಹಿಂದಿನಿಂದ ಅವರ ಆಶೀರ್ವಾದ ಪ್ರತಿನಿತ್ಯ ನಿರಂತರವಾಗಿ ನನ್ನ ಮೇಲೆ ಇದೆ. ನನ್ನ ಅಂತರಂಗದಲ್ಲಿ ಯಾವಾಗಲೂ ನನ್ನ ಗುರುಗಳು ಅವರಿಗೆ ಸ್ಥಾನವನ್ನ ಕೊಟ್ಟಿರ್ತೇನೆ. ಏಕೆಂದ್ರೆ ಆಧ್ಯಾತ್ಮಿಕವಾಗಿ ನಾವು ಈ ಮಟ್ಟಕ್ಕೆ
ನೋಡಮ್ಮ ಏನು ಅಂತ.
ಹಲೋ ಹಲೋ ಈ ಮಟ್ಟಕ್ಕೆ ಬೆಳೆಯಬೇಕಾದ್ರೆ ನನ್ನ ಗುರುಗಳು ನಿಜವಾಗ್ಲೂ ಒಳ್ಳೆ ಅವಕಾಶವನ್ನು ಮಾಡಿಕೊಟ್ರು. ಉತ್ತರ ಪಾಂಡುರಂಗ, ದಕ್ಷಿಣ ಪಾಂಡುರಂಗ. ಉತ್ತರ ಪಾಂಡುರಂಗ ಅವನು ಒಂದು ರೀತಿ ಆದ್ರೆ, ದಕ್ಷಿಣ ಕಾ ಕಾನಡ ಪಾಂಡುರಂಗ ಒಂದು ರೀತಿಯಲ್ಲಿದ್ದಾನೆ. ಅದು ನಿಮ್ಗೆ ಆಗಲೇ ಆಗಿದ್ದಾಗೆ ಪ್ರತಿನಿತ್ಯ ಇದರ ಬಗ್ಗೆ ವಿಚಾರವನ್ನು ತಿಳಿಸ್ತಾ ಇರ್ತಾರೆ. ಆದರೆ ಇವತ್ತಿನ ಒಂದು ಮಹತ್ವವನ್ನ ನಾನು ನಿಮಗೆ ತಿಳಿಪಡಿಸಬೇಕಾಗಿದೆ. ಇವತ್ತು ಏನ್ ವಿಶೇಷ ಅನ್ನೋದು ನಿಮ್ಗೆ ಎಲ್ರಿಗೂ ಗೊತ್ತು. ಗುರು ಪೂರ್ಣಿಮೆ. ನಮ್ಮ ನಮ್ಮ ಗುರುಗಳ ಅನುಗ್ರಹವನ್ನ ಪಡಿಬೇಕಾದ್ರೆ ಇಂತಹ ಒಂದು ಶುಭ ಗಳಿಗೆಯಲ್ಲಿ, ಶುಭ ದಿನದಲ್ಲಿ ನಾವೆಲ್ಲರೂ ಸಹ ಗುರುಗಳನ್ನ ಸ್ಮರಣೆ ಮಾಡಬೇಕಾದ್ದು ನಮ್ಮ ಧರ್ಮ. ಯಾಕೆಂದ್ರೆ ನಮಗೆ ಒಳ್ಳೆಯ ಮಾರ್ಗವನ್ನ ತೋರಿಸಿಕೊಟ್ಟವರು ಯಾರೇ ಆಗಿರಲಿ, ನಿಮಗೂ ಸಹ ನಿಮ್ಮ ಮಂಡಳಿಯಲ್ಲೂ ಒಬ್ಬರು ಗುರುಗಳಿರ್ತಾರೆ. ಎಲ್ಲರಲ್ಲೂ ಕೂಡ ಒಬ್ಬೊಬ್ಬರು ಗುರುಗಳು ಆಯಾ ಮಂಡಳಿಯಲ್ಲಿ ಮಂಡಳಿಯಲ್ಲಿ ಆಯಾ ಭಜನಾ ಮಂಡಳಿಗಳಲ್ಲಿ ಒಬ್ಬೊಬ್ಬರು ಗುರುಗಳು ಅಂತ ಇರ್ತಾರೆ. ಅವರು ಯಾವಾಗಲೂ ನಿಮ್ಗೆ ಹಾಡುಗಳನ್ನು ಹೇಳ್ಕೊಡೋದಷ್ಟೇ, ನಿಸ್ವಾರ್ಥವಾಗಿ ಹೇಳ್ತಕ್ಕಂತಹ ಗುರುಗಳನ್ನ ಪಡಿಬೇಕು. ಸ್ವಾರ್ಥತೆ ಇದ್ದವರು ಅವತ್ತವತ್ತೇ ಕಳಿಸ್ಕೊತಾ ಇರ್ತಾರೆ, ಭಗವಂತ ಉಳಿಸ್ಕೊಳ್ಳಲ್ಲ. ಯಾರು ನಿಸ್ವಾರ್ಥವಾದ ಸೇವೆಯನ್ನ ಮಾಡ್ತಾ ಹೋಗ್ತಾರೋ ಅಂತ ಗುರುಗಳನ್ನ ಆ ಭಗವಂತ ಇರಿಸ್ತಾ ಇರಿಸ್ತಾ ಹೋಗ್ತಾನೆ. ಅಂತಹ ಗುರುಪೂರ್ಣಿಮೆ ದಿವಸ ವಿಶೇಷ ಏನಪ್ಪಾ ಅಂದ್ರೆ, ನಮಗೆಲ್ರಿಗೂ ಗೊತ್ತೇ ಇದೆ, ದತ್ತಾತ್ರೇಯನ ರೂಪದಲ್ಲಿ ಗುರುಗಳಿರ್ತಾರೆ ಅಂತ. ಅದಕ್ಕೆ ದತ್ತಾತ್ರೇಯರಿಗೆ ಗುರುಸ್ಥಾನವನ್ನು ಕೊಟ್ಟರು. ನಿಮ್ಗೆಲ್ರಿಗೂ ಗೊತ್ತಿದೆ. ದತ್ತಾತ್ರೇಯರು ಯಾರಪ್ಪ ಅಂದ್ರೆ ಯಾರು ಅಲ್ಲ, ಬ್ರಹ್ಮ ವಿಷ್ಣು ಮಹೇಶ್ವರ ರೂಪದಲ್ಲಿ, ತ್ರಿಮೂರ್ತಿಗಳ ರೂಪದಲ್ಲಿ ಇರ್ತಕ್ಕಂಥವರು, ಗುರುಗಳ ರೂಪದಲ್ಲಿ ಬಂದಿರತಕ್ಕಂಥವ್ರು ದತ್ತಾತ್ರೇಯರು. ನಿಮ್ಗೆಲ್ರಿಗೂ ಗೊತ್ತೇ ಇದೆ. ದತ್ತ ಜಯಂತಿನೂ ಕೂಡ ಮೊನ್ನೆ ಎಲ್ಲ ಮುಗಿಸಿದ್ವಿ. ಅದರ ಅಂಗವಾಗಿ ಗುರುಪೂರ್ಣಿಮೆ ಅಂತಲೂ ಕೂಡ ಗುರುದತ್ತರನ್ನು ನಾವು ನೆನೆಸ್ತಕ್ಕಂಥ ಒಂದು ದಿನ. ಬ್ರಹ್ಮ ವಿಷ್ಣು ಮಹೇಶ್ವರ. ಇವತ್ತಿನ ದಿವಸ ಎಷ್ಟು ಚೆನ್ನಾಗಿ ಸಮಂಜಸವಾಗಿ ಹೊಂದಿಕೊಂಡಿದೆ ಇವತ್ತಿನ ದಿವಸ ಅನ್ನೋದಕ್ಕೆ ನಾವೆಷ್ಟು ಪುಣ್ಯವಂತರು ಇವತ್ತಿನ ದಿವಸ ಭಾಗಿಗಳಾಗಿರೋದು. ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಭಕ್ತರಿಗೆ ಭಗವಂತ ಒಂದು ಒಳ್ಳೆ ಅವಕಾಶವನ್ನು ಕೊಟ್ಟ. ನಾವು ಏನು ಗೊತ್ತೀವೋ ಅದಕ್ಕಿಂತ ಉನ್ನತ ಮಟ್ಟಕ್ಕೆ ನಡೆದ್ರೆ ಅದು ಭಗವಂತನ ಸಂಕಲ್ಪದಂತೆ ಆಗುತ್ತೆ ಅಂತ. ನಾವೇನು ಗೊತ್ತೀವೋ ಧನಾತ್ಮಕವಾಗಿ ಮುಂದೆ ಇನ್ನೂ ಹೆಚ್ಚಿನ ಅವಕಾಶವನ್ನು ಭಗವಂತ ಕಲ್ಪಿಸ್ತಾನೆ. ಇವತ್ತು ಹೇಗಿದೆ, ತ್ರಿಮೂರ್ತಿಗಳ ಪತ್ನಿಯರು ಯಾರ್ಯಾರು? ತ್ರಿಮೂರ್ತಿಗಳ ಪತ್ನಿಯರು ರುದ್ರದೇವರಿಗೆ ಪಾರ್ವತಿ, ವಿಷ್ಣುವಿಗೆ ಮಹಾಲಕ್ಷ್ಮಿ, ಬ್ರಹ್ಮನಿಗೆ ಸರಸ್ವತಿ ದೇವಿ. ಈ ದೇವಿಯರು ತ್ರಿಮೂರ್ತಿಗಳು ನಿನ್ನೆಯ ದಿನ ಪ್ರತಿಷ್ಠಾಪಿಸಲ್ಪಟ್ಟಿದ್ದಾರೆ. ಕೆಳಗಡೆಗೆ ಕಲಶದ ರೂಪದಲ್ಲಿ ಪತ್ನಿಯರು ಮೊದಲು ಬಂದರು, ತ್ರಿಮೂರ್ತಿಗಳು. ಅದಕ್ಕೆ ಚಂಡಿಕಾ ಯಾಗ ಅಂತ ಹೇಳಿ ತ್ರಿಮೂರ್ತಿಗಳ ತ್ರಿಶಕ್ತಿಗಳ ಸೇರಿರ್ತಕ್ಕಂಥದ್ದಕ್ಕೆ ಚಂಡಿಕಾ ಯಾಗ. ಅಸುರರನ್ನ ಸಂಹಾರ ಮಾಡಲಿಕ್ಕಾಗಿ ಚಂಡಿಕಾ ದೇವಿ ಬಂದು ಪ್ರತ್ಯಕ್ಷಳಾಗಿ ಆ ಚಂಡಿಕಾ ದೇವಿಗೆ ಈ ತ್ರಿಮೂರ್ತಿಗಳ ಪತ್ನಿಯರು ಶಕ್ತಿಯನ್ನು ಕೊಟ್ಟರು ಅಂತ. ಅದಕ್ಕೆ ಚಂಡಿಕಾ ಯಾಗ, ಚಂಡಿಕಾ ಹೋಮ ಅಂತ ಕರೆಯೋದು. ಒಂದು ಶಕ್ತಿಗೆ ಎಷ್ಟು ಪವರ್ ಇರುತ್ತೆ, ಇನ್ನು ತ್ರಿಮೂರ್ತಿಗಳ ಶಕ್ತಿ ಇನ್ನೆಷ್ಟು ಮಟ್ಟಿಗೆ ಇರುತ್ತೆ ಅವರ ಪತ್ನಿಯರು. ನಿನ್ನೆ ದಿವಸ ಪತ್ನಿಯರು ಬಂದ್ರು, ಇವತ್ತಿನ ದಿವಸ ದತ್ತಾತ್ರೇಯರು ಅವ್ರು ಕರೆಸಿದ್ದಾರೆ. ದತ್ತಾತ್ರೇಯರು ಕರೆಸಿರೋದೇ ತ್ರಿಮೂರ್ತಿಗಳ ಪತ್ನಿಯರೇ. ನಿನ್ನೆ ದಿವಸ ಪ್ರತಿಷ್ಠಾಪಿಸಲ್ಪಟ್ರು, ಇವತ್ತು ದಿವಸ ಚಂಡಿಕಾ ಹೋಮ ನಡೀತಾ ಇದೆ. ಯಾಗ ದೊಡ್ಡ ಮಟ್ಟದಲ್ಲಿ ಯಾವತ್ತೂ ನಡೀದೇ ಇರ್ತಕ್ಕಂಥದ್ದು, ಎಲ್ಲೂ ಕೂಡ ಅಷ್ಟು ಸುಲಭವಾಗಿ ಆಗಲ್ಲ. ಮನೆಯಲ್ಲಿ ಮಾಡ್ಬೇಕು ಅಂದ್ರೆ ಅಷ್ಟು ಸುಲಭ ಆಗಲ್ಲ ಕಣಮ್ಮ.
ಅಂಥದ್ದನ್ನ ಇಂಥ ಜಾಗದಲ್ಲಿ ಕ್ಷೇತ್ರದಲ್ಲಿ ಮಾಡಿದ್ರೆ ಇನ್ನು ವಿಶೇಷ ಪುಣ್ಯ ಬರುತ್ತೆ, ವಿಶೇಷ ಶಕ್ತಿ ಬರುತ್ತೆ. ಆ ತ್ರಿಮೂರ್ತಿ ಪತ್ನಿಯರ ಶಕ್ತಿ ಇವತ್ತಿನ ದಿವಸ ಚಂಡಿಕಾ ಹೋಮದಲ್ಲಿ ಪೂರ್ಣಾಹುತಿ ಕಾಲದಲ್ಲಿ ನಮಗೆ ಒಂದು ಕ್ಷಣದಲ್ಲಿ ಹೊಳಿತು. ಎಂತಹ ಅದ್ಭುತವಾದ ದಿನ ಇವತ್ತಿನ ದಿವಸ ನಾವು ಬಂದಿದ್ದೇವೆ. ಗುರು ದತ್ತಾತ್ರೇಯರ ದಿವಸದಲ್ಲಿ ಅವರ ಪತ್ನಿಯರ ಜೊತೆಗೆ ಪತ್ನಿಯರು ಅವರ ಅವರ ಪತಿಗಳನ್ನ ಕರ್ಕೊಂಡ್ ಬಂದಂಗೆ ಇವತ್ತಿನ ದಿವಸ ಎಂತ ಅದ್ಭುತ. ಆದ್ರಿಂದ ಪಾಂಡುರಂಗ ಮೂರು ತ್ರಿಮೂರ್ತಿಗಳ.